ಇಂದು ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಸರ್ಕಾರಿ ಅಧಿಕಾರಿಗಳಿಗೆ ಶಾಕ್ ನೀಡಿದೆ. ಸಾಕಷ್ಟು ಕಡೆ ಆದಾಯಕ್ಕೂ ಮೀರಿದಂತ ಆಸ್ತಿಗಳಿಗೆ ಆರೋಪಕ್ಕೆ ಸಂಬಂಧಪಟ್ಟಂತೆ ರೇಡ್ ಮಾಡಲಾಗಿದೆ. ತುಮಕೂರು ಸೇರಿ ರಾಜ್ಯದ ಹಲವೆಡೆ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಚಿಕ್ಕಮಗಳೂರು, ಮಂಡ್ಯ, ಹಾಸನ, ಕೊಪ್ಪಳ, ಬಳ್ಳಾರಿ, ಮೈಸೂರು, ಚಾಮರಾಜನಗರ ಸೇರಿ ಒಟ್ಟು 10 ಅಧಿಕಾರಿಗಳಿಗೆ ಸೇರಿದಂತಹ 40 ಸ್ಥಳಗಳಲ್ಲಿ ತಲಾಶ್ ನಡೆಸಲಾಗ್ತಾ ಇದೆ. ಚಿಕ್ಕಮಗಳೂರು, ಮಂಡ್ಯ, ವಿಜಯನಗರ, ಮಂಗಳೂರು, ಹಾಸನ, ಕೊಪ್ಪಳ, ಬಳ್ಳಾರಿ, ಮೈಸೂರು ಹಾಗೆ ಚಾಮರಾಜನಗರ 40 ಸ್ಥಳಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಎಸ್, ಗಮನಿಸಬಹುದು, ಸದ್ಯಕ್ಕೆ ಅಧಿಕಾರಿಗಳು ಮನೆ ಹಾಗೆ ಅವರ ಕಚೇರಿಯ ಮೇಲೂ ಕೂಡ ದಾಳಿಯನ್ನು ನಡೆಸಿರುವಂತದ್ದು. ಲೋಕಾಯುಕ್ತ ದಾಳಿಗೊಳಗಾದಂತಹ ಅಧಿಕಾರಿಗಳನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಹನುಮಂತರಾಯಪ್ಪ, KRIDL Tumakuru, ಹರ್ಷ ಲೋಕೋಪಯೋಗಿ ಇಲಾಖೆ ಮಂಡ್ಯ, ಮತ್ತೊಂದು ಕಡೆ ಯಜ್ಞೇಂದ್ರ ಮುಡಾ ಮೈಸೂರು ಜಿಲ್ಲೆಯವರು, ನೇತ್ರಾವತಿ CTO Chikkamagaluru ಜಿಲ್ಲೆ, ಇನ್ನು ಜಿ ಜಗನ್ನಾಥ್ ಇವರು ಆಹಾರ ನಿರೀಕ್ಷಕರಾಗಿದ್ರು, ಇವರ ಮನೆ ಮೇಲೂ ಕೂಡ ರೇಡ್ ನಡೆಸಲಾಗಿದೆ. ಹಾಸನದಲ್ಲಿ HM Shanthakumar ಇವರು ಮೆಸ್ಕಾಂ ಮಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಇನ್ನ ಪಿ ರವಿ ರೂರಲ್ ಡೆವಲಪ್ಮೆಂಟ್, ಅದಾದ ನಂತರ ಇನ್ನ ಚಾಮರಾಜನಗರದಲ್ಲಿ ರೇಣುಕಮ್ಮ, ಅರಣ್ಯ ಇಲಾಖೆ ಕೊಪ್ಪಳ ಭಾಸ್ಕರ್, ವಿದ್ಯುತ್ ಇಲಾಖೆ ವಿಜಯನಗರ ಬಿ ರವಿ ಹಾಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಬಳ್ಳಾರಿ ಇವರ ಮನೆಗಳ ಮೇಲೆ ರೇಡ್ ನಡೆಸಲಾಗಿದೆ. ಇದರ ಜೊತೆಗೆ ಬೆಂಗಳೂರಿನಲ್ಲಿರುವಂತಹ ವಿದ್ಯಾರಣ್ಯಪುರದಲ್ಲಿರುವಂತಹ ಅವರ ಮನೆ, ಅವರ ಸಂಬಂಧಿಗಳಿಗೆ ಸಂಬಂಧಿಸಿದಂತಹ ಮನೆ, ಕಚೇರಿಗಳಾಗಿರ್ಬೋದು, ಎಲ್ಲಾ ಕಡೆನೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಸಂಬಂಧಪಟ್ಟಂತಹ ದಾಖಲೆಗಳನ್ನು ಕೂಡ ಪರಿಶೀಲಿಸ್ತಾ ಇದ್ದಾರೆ. ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ಹಣ ಪತ್ತೆಯಾಯಿತು, ಯಾವ್ಯಾವ ದಾಖಲೆಗಳನ್ನ ವಶಪಡಿಸಿಕೊಂಡ್ರು, ಇವೆಲ್ಲ ಇನ್ನೂ ಕೂಡ ಮಾಹಿತಿ ಲಭ್ಯ ಆಗಬೇಕಾಗಿದೆ. ಬೆಳ್ಳಂಬೆಳಗ್ಗೆನೆ ಲೋಕಾಯುಕ್ತ ಅಧಿಕಾರಿಗಳ ದಂಡು ಈ ಅಧಿಕಾರಿಗಳ ಮನೆಗೆ ಹೋಗಿರುವಂತದ್ದು. ಸಾಕಷ್ಟು ಪರಿಶೀಲನೆಯನ್ನ ನಡೆಸಲಾಗ್ತಾ ಇದೆ. ಆದಾಯಕ್ಕಿಂತ ಹೆಚ್ಚು ಆಸ್ತಿ ಗಳಿಕೆ ಆರೋಪದ ಮೇಲೆ 10ಕ್ಕೂ ಹೆಚ್ಚು ಅಧಿಕಾರಿಗಳ ಮನೆಯ ಮೇಲೆ ರೇಡ್ ಮಾಡಿರುವಂಥದ್ದು. ಹಾಸನದ ಆಹಾರ ನಿರೀಕ್ಷಕರ ನಿವಾಸ ಹಾಗೂ ಕಚೇರಿಯ ಮನೆ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಫುಡ್ ಇನ್ಸ್ಪೆಕ್ಟರ್ ಜಗನ್ನಾಥ್ ನಿವಾಸದ ಮನೆ ಮೇಲೂ ಕೂಡ ದಾಳಿ ನಡೆಸಲಾಗಿರುವಂಥದ್ದು. ಕೆಲವೊಂದಿಷ್ಟು ಜನ ಅವರ ಸಹೋದರರು, ಸಂಬಂಧಿಗಳು ಕೂಡ ಕೆಲವೊಂದಿಷ್ಟು ಬೇರೆ ಉದ್ಯಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ